ಒಂದು ಊರಿನಲ್ಲಿ ರೋಹಿತ್ ಅನ್ನುವ ಚಿಕ್ಕ ಹುಡುಗ ಇದ್ದ. ಅವನು ತುಂಬಾ ಕುತೂಹಲ, ಆಟಗಾರ, ಎಲ್ಲವನ್ನೂ ಕೇಳುವ ಸ್ವಭಾವ. ಒಂದು ದಿನ ಶಾಲೆಯಿಂದ ಮನೆಗೆ ಬರುತ್ತಿರುವಾಗ ರಸ್ತೆಯ ಬದಿಯಲ್ಲಿ ಒಂದು ಹುಬ್ಬು ಕೆಂಪು ಬಲೂನು ಕಾಣಿಸಿತು. ರೋಹಿತ್ ಬಲೂನನ್ನು ಕೈಗೆತ್ತಿಕೊಂಡ ತಕ್ಷಣ ಬಲೂನು ಮೃದುವಾಗಿ ಮಾತನಾಡಿತು. ನಾನು ಜಾದೂ ಬಲೂನು, ನೀನು ಒಬ್ಬನೇ ಬೇಡಿಕೆಯನ್ನ ಹೇಳು, ನಾನ್ ನಿನಗೆ ಸಹಾಯ ಮಾಡ್ತೀನಿ. ರೋಹಿತ್ ಆಶ್ಚರ್ಯದಿಂದ ಕಣ್ಣು ದೊಡ್ಡದಾಗಿ ಯೋಚಿಸಿ ಹೇಳಿದ, ನಮ್ಮ ಊರಿನ ಎಲ್ಲ ಮಕ್ಕಳು ಒಂದಾಗಿ ಆಟ ಆಡುದು, ಜಗಳ ಇಲ್ಲದೆ. ಜಾದು ಬಲೂನು ಹಗುರವಾಗಿ ಹೊಳೆಯಿತು, ಗಾಳಿಯಲ್ಲಿ ಸುತ್ತುಕೊಂಡು ಪಕ್ಕೆಂಬ ಶಬ್ದ ಮಾಡಿತು. ಅಂದಿನಿಂದ ಊರಿನ ಎಲ್ಲ ಮಕ್ಕಳು ಒಟ್ಟಾಗಿ ಆಡಲು ಶುರುಮಾಡಿದರು. ಯಾರೂ ಜಗಳ ಇಲ್ಲ, ಯಾರೂ ಅಳಾಟ ಇಲ್ಲ. ಎಲ್ಲರೂ ತುಂಬಾ ಸಂತೋಷಪಟ್ಟರು. ರೋಹಿತ್ಗೆ ಮಾತ್ರ ಗೊತ್ತು, ಇದು ಜಾದು ಬಲೂನಿನ ದಯೆ. ಆ ದಿನದಿಂದ ರೋಹಿತ್ ಯಾವಾಗಲೂ ಒಂದೇ ಮಾತ ಹೇಳ್ತಿದ್ದ, ಸಂತೋಷ ಜಾದೂನಲ್ಲಲ್ಲ, ಒಳ್ಳೆಯ ಮನಸ್ಸಿನಲ್ಲಿ.